Good evening friends. ಈಗ ಮತ್ತೊಮ್ಮೆ ನಾವು ಹೊಸ ಹೊಸ ವರ್ಬ್ಸು ಅಂದರೆ ಕ್ರಿಯಾಪದಗಳನ್ನ ತಿಳಿಯೋಣ. ಆ ವರ್ಬ್ಸ್ನ present tense, past tense and past participle ನೋಡೋಣ ಮತ್ತು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಬು ಫೀಲ್ ಅಂದರೆ ಅನಿಸುತ್ತದೆ ಅಂತ ಅರ್ಥ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ಇದನ್ನೇ ನಾವು past tense past ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಫೆಲ್ಟ್ ಅನ್ಬೇಕು. ಫೆಲ್ಟ್ ಅಂದರೆ ಅನ್ನಿಸಿತು ಅಂತ ಆಗುತ್ತೆ. ಮುಂದುವರೆದು ಇದೇ ವರ್ಬನ್ನು ನಾವು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಫೆಲ್ಟ್ ಅನ್ಬೇಕು. ಅಲ್ಲಿ ಅರ್ಥ ಕೂಡ ಅನಿಸುತ್ತು ಅನಿಸುತ್ತೆ ಅಂತ ಆಗುತ್ತೆ, ಅನ್ನಿಸಿತು ಅಂತ ಆಗುತ್ತೆ. ನಂತರ ನೆಕ್ಸ್ಟ್ ವರ್ಬು ಇದು ಪೇ ಅಂದರೆ ಪಾವತಿಸು ಅಂತ ಆಗುತ್ತೆ. ಇದು present tense ಇದೆ. ನೆಕ್ಸ್ಟ್ ನಂತರ ಪೇಯ್ಡ್ ಅಂದರೆ ಪಾವತಿಸಿದ ಅಂತ ಆಗುತ್ತೆ. ಇಲ್ಲಿ ಪೇಡು ಅಂದರೆ ಪಾವತಿಸಿದ ಅಥವಾ ಪಾವತಿಸಿದಳು ಅಥವಾ ಪಾವತಿಸಿದೆ ಅಥವಾ ಪಾವತಿಸಿದರು ಅಂತ ಆಗುತ್ತೆ. ಒಟ್ಟಾಗಿ ನಾನು ಹೇಳ್ತಾ ಇರೋದು ಪೇಯ್ಡ್ ಅಂದರೆ ಪಾವತಿಸಿದ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಪೇಯ್ಡ್ ಅಂತ ಆಗುತ್ತೆ. ಪೇಯ್ಡ್ ಅಂದರೆ ಪಾವತಿಸಿದ ಅಂತ ಆಗುತ್ತೆ. ನಂತರ ಸೇ ಅಂದರೆ ಹೇಳು ಅಂತ ಅರ್ಥ ಬರುತ್ತೆ. ಇದು present tense ಇದೆ. ನಂತರ past tense ಹೇಳ್ಬೇಕಾದ್ರೆ ಹೇಳಿದರು ಅನ್ಬೇಕು. ಇದಕ್ಕೆ ಮುಂಚೆ S A I D said ಅನ್ಬೇಕು. ಇದನ್ನೇ ಪಾಸ್ಟು ಪಾರ್ಟಿಸಿಪಲ್ ಕೂಡ ಅನ್ಬೇಕು. ಸೈಡ್ ಅಂದರೆ ಹೇಳಿದಂತಾಗುತ್ತೆ. ಮತ್ತೆ ಹೇಳ್ತೀನಿ, ಸೈಡ್ ಅಂದರೆ ಹೇಳಿದ, ಹೇಳಿದನು, ಹೇಳಿದಳು, ಹೇಳಿದೆ, ಹೇಳಿದರು ಅಂತ ಆಗುತ್ತೆ. ಇಲ್ಲಿ ಒಟ್ಟಾಗಿ ನಾನು ಹೇಳ್ತಾ ಇರೋದು ಸೈಡ್ ಅಂದರೆ ಹೇಳಿದಂತಾಗುತ್ತೆ. ಮುಂದುವರೆದು ನೆಕ್ಸ್ಟು ವರ್ಬು is that meet ಅಂದರೆ ಭೇಟಿಯಾಗುವಂತಾಗುತ್ತೆ. ಇದು present tense ಇದೆ. ನಂತರ past tense ಹೇಳ್ಬೇಕಾದ್ರೆ ಮೆಟ್ ಅನ್ಬೇಕು. ಮೆಟ್ ಅಂದರೆ ಭೇಟಿಯಾದ ಅಂತಾಗುತ್ತೆ. ಇಲ್ಲಿ ಕೂಡ ಮೆಟ್ಟು ಅಂದರೆ ಭೇಟಿಯಾದ, ಭೇಟಿಯಾದಳು, ಭೇಟಿಯಾದರು, ಭೇಟಿಯಾದ ಅಂತ ಹೇಳೋಕ್ಕಾಗುತ್ತೆ. ಒಟ್ಟಾಗಿ ಹೇಳ್ಬೇಕಾದ್ರೆ ಮೆಟ್ಟು ಅಂದರೆ ಭೇಟಿಯಾದ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಮೆಟ್ ಮೆಟ್ ಅನ್ಬೇಕು. ಮೆಟ್ ಅಂದರೆ ಭೇಟಿಯಾದರು ಅಂತಾಗುತ್ತೆ. ಮತ್ತೊಮ್ಮೆ ಹೇಳೋದು ಬೇಕಾಗಿಲ್ಲ ಅನ್ಕೋತೀನಿ. Next verb is that open ಅದೇ ತೆರೆದಂತಾಗುತ್ತೆ. ಇದು present tense ಇದೆ. ಇದನ್ನೇ past tense ಹೇಳ್ಬೇಕಾದ್ರೆ ಓಪನ್ ಅನ್ಬೇಕು. ಓಪನ್ ಅಂದರೆ ತೆರೆದಂತಾಗುತ್ತೆ. ಪಾಸ್ಟು ಪಾಸ್ಟು ಪಾರ್ಟಿಸಿಪಲ್ಲು ಹೇಳ್ಬೇಕಾದ್ರೆ ಕೂಡ ಓಪನ್ ಅನ್ಬೇಕು. ಓಪನ್ ಅಂದರೆ ತೆರೆದಂತಾಗುತ್ತೆ. ನಂತರ ವರ್ಬು is that put ಅಂದರೆ ಹಾಕುವುದು ಅನ್ನೋದು present tense ಇದೆ. ಹಾಗೆ past tense ಕೂಡ ಪುಟ್ ಅನ್ಬೇಕು, ಹಾಕಿದರು ಅಂತಾಗುತ್ತೆ.
ಇಲ್ಲಿ ಕೂಡ ಹಾಕಿದನು, ಹಾಕಿದಳು, ಹಾಕಿದರು, ಹಾಕಿದೆ ಅನ್ನೋಕ್ಕಾಗುತ್ತೆ. ನಾನು ಒಟ್ಟಾಗಿ ಹೇಳ್ತಾ ಇದ್ದೀನಿ, ಪುಟ್ ಅಂದರೆ ಹಾಕಿದರು ಅಂತಾಗುತ್ತೆ. ಹಾಗೆ past past participle ಕೂಡ ಹೇಳ್ತಾ ಇದ್ದೀನಿ, ಪುಟ್ ಅಂದರೆ ಹಾಕಿದರು ಅಂತಾಗುತ್ತೆ. Next verb is that ride ಅಂದರೆ ಸವಾರಿ ಮಾಡುವುದು ಅಂತ ಅರ್ಥ ಬರುತ್ತೆ. ಇದು present tense ಇದೆ. ಆದರೆ past tense ಹೇಳ್ಬೇಕಾದ್ರೆ rode, R O D E, rode ಅಂದರೆ ಸವಾರಿ ಮಾಡಿದಂತಾಗುತ್ತೆ. ಇದು ಭೂತಕಾಲ ಆಗುತ್ತೆ. ಇಲ್ಲಿಯೂ ಕೂಡ ಸವಾರಿ ಮಾಡಿದ, ಸವಾರಿ ಮಾಡಿದಳು, ಸವಾರಿ ಮಾಡಿದರು, ಸವಾರಿ ಮಾಡಿದೆ ಅಂತ ಹೇಳೋಕ್ಕಾಗುತ್ತೆ. ನಾನು ಒಟ್ಟಾಗಿ ಹೇಳ್ತಾ ಇದ್ದೀನಿ, ರೋಡ್ ಅಂದರೆ ಸವಾರಿ ಮಾಡಿದಂತಾಗುತ್ತೆ. ನಂತರ past participle ಇರ್ಬೇಕಾದ್ರೆ ridden, R I D D E N, ಸವಾರಿ ಮಾಡಿದರು ಅಂತಾಗುತ್ತೆ. Next verb is that hang ಅಂದರೆ ತೂಗು ಹಾಕುವಂತಾಗುತ್ತೆ. ಇದು present tense ಇದೆ. ನೀವು ಕ್ಯಾಲೆಂಡ್ರು ತೂಗು ಹಾಕ್ತೀರಿ ಅಂದರೆ ಕ್ಯಾಲೆಂಡ್ರು ನಾವು ಹ್ಯಾಂಗ್ ಮಾಡೋಕ್ಕಾಗುತ್ತೆ. ಗೊತ್ತಾಯ್ತು ಅನ್ಕೊಂಡಿದ್ದೀನಿ. past tense ಹೇಳ್ಬೇಕಾದ್ರೆ hang, hung, H U N G hung ಅಂದರೆ ನೇತಾಡಿದೆ ಅಂತಾಗುತ್ತೆ. ನೇತಾಡಿದ, ನೇತಾಡಿದೆ ಅಂತಾಗುತ್ತೆ. ನೇತಾಡಿದಳು, ನೇತಾಡಿದರು ಅನ್ಲಿಕ್ಕಾಗುತ್ತೆ. ಹಾಗೆ ಮುಂದುವರೆದು past participle ಕೂಡ ಹಂಗೆ ಅನ್ಬೇಕು. ನೇತಾಡಿದ, ನೇತಾಡಿದರು, ನೇತಾಡಿದೆ, ನೇತಾಡಿದಳು ಹಾಗೆ ಹೇಳಲಿಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾವು ಸೋಮವಾರ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷ್ನಲ್ಲಿರುವ ಕಾಲಗಳನ್ನು ತಿಳಿಯೋಣ, ಕಲಿಯ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much, thank you very much, bye bye.